Hi hello, welcome to my channel. ಈ ಒಂದು ಕತೆ ತುಂಬ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಸ್ವಲ್ಪನೂ ಸ್ಕಿಪ್ ಮಾಡದೆ ನೋಡಿ. ಯಾವ ಜನ್ಮದ ಪ್ರೀತಿಯೋ ಇದು. ಕಾರು ಶರವೇಗದಿಂದ ಬರುತ್ತಿತ್ತು ಹೈವೇ ರೋಡಿನಲ್ಲಿ. ಒಳಗಿದ್ದ ವ್ಯಕ್ತಿಗೆ ವೇಗದ ಬಗ್ಗೆ ಗಮನವಿರಲಿಲ್ಲ, ಮುಖದಲ್ಲಿ ಕಳೆ ಇರಲಿಲ್ಲ. ತನ್ನ ಜೀವನವನ್ನು ಅಂತ್ಯಗೊಳಿಸಲು ಹೊರಟಂತೆ ಇತ್ತು. ಇನ್ನೇನು ಎಡಕ್ಕೆ ತಿರುಗಬೇಕು ಅನ್ನುವಷ್ಟರಲ್ಲಿ ಅಚಾತುರ್ಯವೊಂದು ನಡೆದು ಹೋಗಿತ್ತು. ಆ ವ್ಯಕ್ತಿಯ ಕಾರಿಗೆ ಒಂದು ಹೆಣ್ಣು ಅಡ್ಡ ಬಂದಿದ್ದಳು. ಇವನು ಗಕ್ಕನೆ ಹಾಕಿದ ಬ್ರೇಕಿಗೆ ಆ ಹುಡುಗಿ ಇವನ ಕಾರಿಗೆ ಗುದ್ದಿ ಮೂರ್ಛೆ ಹೋದಳು. ಕಾರಿನಲ್ಲಿದ್ದ ವ್ಯಕ್ತಿ ಅವಸರದಿಂದ ಕೆಳಗೆ ಇಳಿದು ಆ ಹುಡುಗಿಯತ್ತ ಧಾವಿಸಿದ. ಅಷ್ಟರಲ್ಲಿ ಅಲ್ಲಿ ಜನಜಂಗುಳಿಯೇ ಸೇರಿತ್ತು. ಏನಪ್ಪಾ, ನೋಡ್ಕೊಂಡು ಗಾಡಿ ಓಡ್ಸಕ್ಕೆ ಆಗಲ್ವಾ? ನೋಡು, ಆ ಹುಡುಗಿ ತಲೆಯಿಂದ ಹೇಗ್ ರಕ್ತ ಬರ್ತಾ ಇದೆ. ಇವಾಗ್ಲೇ ಆಸ್ಪತ್ರೆಗೆ ಸೇರಿಸು, ಕರ್ಕೊಂಡ್ ನಡಿ. ಅಲ್ಲಿದ್ದವರು ಜೋರು ಮಾಡಲು ಆರಂಭಿಸಿದಾಗ ಬೇರೆ ದಾರಿ ಕಾಣದೆ ಆ ಹುಡುಗಿಯನ್ನು ಮೇಲೆತ್ತಲು ಹೋದ. ಮೂಗಿಗೆ ಕೆಟ್ಟ ವಾಸನೆ ಬಡಿಯುತ್ತದೆ. ಇಷ್ಟೊತ್ತು ಆ ಹುಡುಗಿಯನ್ನು ಗಮನಿಸಿ ಇರಲಿಲ್ಲ. ಆ ಹುಡುಗಿ ಸ್ನಾನವೇ ಮಾಡದೆ ಎಷ್ಟೋ ದಿನ ಆದಂತೆ ಇತ್ತು. ಕೊಳೆಯಾದ ಬಟ್ಟೆ, ಬಡಕಲು ಶರೀರ, ಊಟವೂ ಮಾಡಿದ್ದಳೋ ಇಲ್ಲವೋ, ಮುಖವೆಲ್ಲ ಕಳೆಗುಂದಿತ್ತು. ಏನು ಅವಳ ಮುಖ ನೋಡ್ತಾ ಇದ್ದೀಯಾ? ಬೇಗ ಕರ್ಕೊಂಡು ಹೋಗು, ಏನ್ ಜನಾನೋ ಏನೋ, ಅಲ್ಲಿದ್ದವನೊಬ್ಬ ನುಡಿದ. ಎಲ್ಲರೂ ಮಾತನಾಡುವವರೇ, ಆದರೆ ಸಹಾಯಕ್ಕೆ ಒಬ್ಬರೂ ಮುಂದೆ ಬರಲಿಲ್ಲ. ಇವನು ಅದ್ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದೆ ಆ ಹುಡುಗಿಯನ್ನು ಎತ್ತಿಕೊಂಡು ಆಸ್ಪತ್ರೆಯತ್ತ ಧಾವಿಸಿದ. ಆಸ್ಪತ್ರೆಯವರು ಇವನನ್ನು ನೋಡುತ್ತಲೇ, ನೋಡಿ, ಇದು ಪೊಲೀಸ್ ಕೇಸಾಗುತ್ತೆ, ಕಂಪ್ಲೇಂಟ್ ಕೊಟ್ಟಿದ್ದೀರಾ? ಯಾರು ಆಕ್ಸಿಡೆಂಟ್ ಮಾಡಿದ್ದು? ಹಾಗೆಲ್ಲ ನಾವು ಅಡ್ಮಿಟ್ ಮಾಡಿಸ್ಕೊಳ್ಳೋಕೆ ಆಗಲ್ಲ. ನೋಡಿ, ಅದೆಲ್ಲ ನಾನು ನೋಡ್ಕೋತೀನಿ, ದುಡ್ಡು ಎಷ್ಟಾದರೂ ಪರವಾಗಿಲ್ಲ, ಫಸ್ಟ್ ಪೇಷಂಟ್ನ ಟ್ರೀಟ್ ಮಾಡಿ, ವಿನಂತಿಸಿಕೊಂಡ ಆ ವ್ಯಕ್ತಿ. ಸರಿ ಹಾಗಾದ್ರೆ ಅಂತ ಅವಳನ್ನು ಅಡ್ಮಿಟ್ ಮಾಡಿಸ್ಕೋತಾರೆ. ಇತ್ತ ಆ ವ್ಯಕ್ತಿ ಚಿಂತೆಯಲ್ಲಿ ಬಿದ್ದಿದ್ದ. ಯಾರ ಹುಡುಗಿ? ಭಿಕ್ಷುಕಿನ ಅಥವಾ ಮನೆ ಬಿಟ್ಟು ಬಂದಿದ್ದಾಳ? ಯಾಕೆ ನನ್ನ ಕಾರಿಗೆ ಅಡ್ಡ ಬಂದಳು? ಛೇ, ಇಷ್ಟೊತ್ತಿಗೆ ನನ್ನ ಜೀವ ಅಂತ್ಯವಾಗಬೇಕಿತ್ತು, ಈಗ ಯಾರದೋ ಜೀವ ಉಳಿಸಲು ಬಂದಂತಾಗಿದೆ. ಎಂಥ ವಿಪರ್ಯಾಸ! ಮತ್ತೆ ಮನಸ್ಸಲ್ಲೇ ಅಂದುಕೊಂಡ. ಈ ಹುಡುಗಿ ಆಸ್ಪತ್ರೆಯಿಂದ ಬಿಡುಗಡೆ ಆದ ತಕ್ಷಣ ನನ್ನ ಜೀವಕ್ಕೆ ಅಂತ್ಯ ಆಡಲೇಬೇಕು. ಯಾರಲ್ಲಿ ಆ ಹುಡುಗಿ ಕಡೆಯವರು? ಒಬ್ಬ ಡಾಕ್ಟರ್ ಕೇಳುತ್ತಾ ಹೊರಬಂದರು. ನೋಡಿ, ಅವರು ಊಟ ಮಾಡದೆ ಒಂದು ವಾರನಾದರೂ ಆಗಿರಬಹುದು, ತುಂಬ ವೀಕ್ ಆಗಿದ್ದಾರೆ, ಡ್ರಿಪ್ಸ್ ಹಾಕಿದೀವಿ, ಪ್ರಜ್ಞೆ ಬರೋಕೆ ಇನ್ನೂ ಸ್ವಲ್ಪ ಹೊತ್ತು ಆಗಬಹುದು. ನನಗೆ ಅನ್ನಿಸೋ ಪ್ರಕಾರ ಅವರು ಮೆಂಟಲಿನೂ ವೀಕ್ ಇರಬಹುದು. ಅವರನ್ನ ಚೆನ್ನಾಗಿ ನೋಡಿಕೊಳ್ಳೋದು ನಿಮ್ಮ ಕೈಲಿ ಇದೆ. ಡಾಕ್ಟರ್ ಇಷ್ಟು ಹೇಳಿ ತಮ್ಮ ಕರ್ತವ್ಯ ಮುಗಿಸಿದಂತೆ ಹೋದರು. ಇಷ್ಟೊತ್ತು ವೈದ್ಯರ ಮಾತು ಕೇಳುತ್ತಿದ್ದ ವ್ಯಕ್ತಿಗೆ ನಿಜಕ್ಕೂ ಗಾಬರಿ ಆಯಿತು. ಅಯ್ಯೋ, ಆ ಹುಡುಗಿ ಹುಚ್ಚಿನಾ? ಏನ್ ಮಾಡೋದಿವಾಗ? ಬಿಟ್ಟು ಹೋಗೋ ಹಾಗಿಲ್ಲ, ನನ್ನ ಜೀವನಾನೇ ತೂಗು ಉಯ್ಯಾಲೆ ಆಗಿದೆ. ಇವಾಗ ಇದೊಂದು ಬೇರೆ. ಏನೂ ಮಾಡಲು ತೋಚದೆ ತಲೆ ಮೇಲೆ ಕೈಯೊತ್ತು ಕುಳಿತ.
ಸ್ವಲ್ಪ ಹೊತ್ತಿನ ನಂತರ ನರ್ಸೊಬ್ಬರು ಬಂದು, ನೋಡಿ, ಆ ಹುಡುಗಿಗೆ ಪ್ರಜ್ಞೆ ಬಂದಿದೆ, ಹೋಗಿ ಮಾತನಾಡಿಸಿ. ಇವನು ಹೆದರುತ್ತಲೇ ಕೇಳಿದ, ಸಿಸ್ಟರ್, ಡಾಕ್ಟರ್ ಹೇಳಿದ್ರು ಆ ಹುಡುಗಿ ಮೆಂಟಲ್ ವೀಕ್ ಇರಬಹುದು ಅಂತ, ಹುಚ್ಚಿ ಅಲ್ಲ ತಾನೇ? ಅಯ್ಯೋ ಇಲ್ಲಪ್ಪ, ಹುಚ್ಚಿ ಏನೂ ಅಲ್ಲ, ಆದರೆ ಏನೋ ಡಿಪ್ರೆಷನ್ನಲ್ಲಿ ಇರೋ ಥರ ಇದೆ, ನೋ ವರಿ, ಹುಷಾರಾಗ್ತಾರೆ. ನರ್ಸ್ ಹೇಳಿದ ಮಾತಿಗೆ ಸ್ವಲ್ಪ ಧೈರ್ಯಗೊಂಡು ಆ ಹುಡುಗಿಯ ಬಳಿ ಹೋದನು. ಎತ್ತಲು ನೋಡುತ್ತಾ ಮಲಗಿದ್ದಳು ಆಕೆ. ನೋಡಿ ಮಿಸ್, ನೀವು ಸಡನ್ನಾಗಿ ನನ್ನ ಕಾರಿಗೆ ಅಡ್ಡ ಬಂದು ಪ್ರಜ್ಞೆ ತಪ್ಪಿ ಬಿದ್ದು ಬಿಟ್ರಿ. ಸೊ ನಾನು ಆಸ್ಪತ್ರೆಗೆ ಸೇರಿಸಿದೆ. ನಿಮ್ಮ ಮನೆಯವರ ವಿಳಾಸ ಅಥವಾ ಫೋನ್ ನಂಬರ್ ಕೊಟ್ರೆ ಬರೋಕೆ ಹೇಳ್ತೀನಿ. ನನ್ನ ಕರ್ತವ್ಯ ನಾನು ಮುಗಿಸಿದ್ದೀನಿ, ನನಗೆ ಬೇರೆ ಕೆಲಸ ಇದೆ, ಹೊರಡಬೇಕು. ದಯವಿಟ್ಟು ಫೋನ್ ನಂಬರ್ ಕೊಡಿ. ನೀವು ಆಸ್ಪತ್ರೆ ಬಿಲ್ ಏನು ಕೊಡೋದು ಬೇಡ. ಇವನು ಮಾತನಾಡುತ್ತಲೇ ಇದ್ದ. ಆದರೆ ಮತ್ತೆ ಅವಳದು ಅದೇ ನಿಸ್ತೇಜ ನೋಟ, ಮೌನವನ್ನೇ ಆಭರಣ ಮಾಡಿಕೊಂಡಂತೆ ತುಟಿ ಬಿಚ್ಚಲಿಲ್ಲ ಹುಡುಗಿ. ಅವನು ಯಾರಿರಬಹುದು? ನಮ್ಮ ಕಥೆಯ ನಾಯಕ ಗೌತಮ್ ವರ್ಮಾ, ವರ್ಮಾ ಇಂಡಸ್ಟ್ರೀಸ್ನ ಒಬ್ಬನೇ ಮಾಲೀಕ. ದುಡ್ಡಿಗೇನು ಕೊರತೆ ಇಲ್ಲ, ಆದರೆ ಮನಸ್ಸಿನ ನೆಮ್ಮದಿಗೆ? ತಂದೆ ತಾಯಿಯನ್ನು ಆಕ್ಸಿಡೆಂಟಿಂದ ಕಳೆದುಕೊಂಡು ಸ್ವಲ್ಪ ದಿನ ಆಗಿದೆ. ಇವನದು ಭಗ್ನ ಪ್ರೇಮ. ಅಪ್ಪ ಅಮ್ಮ ಜೊತೆಗೆ ತನ್ನ ಪ್ರೀತಿಯನ್ನು ಕಳೆದುಕೊಂಡು ಜೀವನದಲ್ಲಿ ಒಂಟಿಯಾಗಿ ಈ ಜೀವನವೇ ಬೇಡ ಎಂದು ಸಾಯಲು ಹೊರಟಿದ್ದ. ಇವನ ಬಗ್ಗೆ ಸದ್ಯಕ್ಕೆ ಇಷ್ಟು ಸಾಕು. ನೋಡಿ, ಅವರು ಹುಷಾರಾಗ್ತಾ ಇದ್ದಾರೆ, ಇನ್ನು ಇಲ್ಲಿರುವ ಅಗತ್ಯ ಇಲ್ಲ, ನೀವು ಮನೆಗೆ ಕರೆದುಕೊಂಡು ಹೋಗಿ, ಡಾಕ್ಟರ್ ಹೇಳಿದರು. ಈಗ ನಿಜಕ್ಕೂ ಗೌತಮ್ಗೆ ಪೇಚಿಗಿಟ್ಟುಕೊಂಡಿತು. ಈ ಹುಡುಗಿ ನೋಡಿದರೆ ಮಾತೇ ಆಡ್ತಾ ಇಲ್ಲ, ಮೂಗಿನೋ ಕಿವುಡಿನೋ ಒಂದು ಗೊತ್ತಾಗ್ತಾ ಇಲ್ಲ. ಎಲ್ಲಿಗೆ ಕರ್ಕೊಂಡು ಹೋಗ್ಬಿಡೋದು? ಅವಳ ಮನೆಯವರು ಯಾರೋ ಏನೋ. ಏನ್ ಯೋಚನೆ ಮಾಡ್ತಾ ಇದ್ದೀರಾ? ಹೇಳಿದ್ದು ಕೇಳಿಸ್ತು ತಾನೆ? ಡಾಕ್ಟರ್ ಮತ್ತೊಮ್ಮೆ ಹೇಳಿದರು. ಗೌತಮ್ ಏನೋ ನಿರ್ಧರಿಸಿದವನಂತೆ ಓಕೆ ಡಾಕ್ಟರ್, thank you ಎಂದನು. ಆ ಹುಡುಗಿ ಸ್ವಲ್ಪ ಹುಷಾರಾಗಿ ಮಾತಾಡೋ ಥರ ಆದ್ಮೇಲೆ ಅವಳನ್ನ ಅವರ ಮನೆಯವರಿಗೆ ಒಪ್ಪಿಸಿದ್ರೆ ಆಯಿತು. ಅಲ್ಲಿಯ ತನಕ ನಾನು ಕೇರ್ ತಗೊಳ್ಬೇಕು, ಇಲ್ಲ ಅಂದ್ರೆ ಸುಮ್ಮನೆ ಇಲ್ಲದ ತೊಂದರೆಗಳು ಬರಬಹುದು ಎಂದು ಯೋಚಿಸಿ ಆ ಹುಡುಗಿಯನ್ನು ಅವನ ಮನೆಗೆ ಕರೆದುಕೊಂಡು ಹೋಗಲು ನಿರ್ಧರಿಸುತ್ತಾನೆ. ಅವನೇನೋ ಆ ಹುಡುಗಿಯನ್ನು ಮನೆಗೆ ಕರೆದುಕೊಂಡು ಹೋಗಲು ನಿರ್ಧರಿಸಿದ. ಅವನಿಗೇನು ಗೊತ್ತು ಇದರಿಂದ ಅವನ ಜೀವನದ ಪಥ ಬದಲಾಗುವುದು ಎಂದು? ದಿನಗಳೇನು ಸುಮ್ಮನೆ ಕೂರುತ್ತವೆಯೇ? ಅದಾಗಲೇ ಆ ಹುಡುಗಿ ಗೌತಮ್ ಮನೆಗೆ ಬಂದು ಒಂದು ದಿನ ಕಳೆದಿತ್ತು. ತನ್ನ ಜೀವದ ಗೆಳೆಯ ರಿಷಿನಿಗೆ ನಡೆದ ವಿಷಯವನ್ನು ತಿಳಿಸಿ ಸ್ವಲ್ಪ ದಿನ ಆಫೀಸ್ ಜವಾಬ್ದಾರಿ ಹೊರುವಂತೆ ತಿಳಿಸಿದ. ಮನೆಯಲ್ಲಿ ಕೆಲಸದ ಗಂಗಮ್ಮನಿಗೆ ಆ ಹುಡುಗಿಯ ಮೇಲೆ ನಿಗಾ ವಹಿಸುವಂತೆ ಹೇಳಿದ್ದ.
ಆದರೆ ಆ ಹುಡುಗಿ ರಾತ್ರಿಯ ವೇಳೆ ಗಿಟಾರನ್ನೇ ಕಿರುಚುವುದು, ಬೆಚ್ಚಿ ಬೀಳುವುದು ಮಾಡುತ್ತಿದ್ದಳು. ಇದರಿಂದ ಗಂಗಮ್ಮನಿಗೆ ತುಂಬಾ ಭಯವಾಗಿ, ಗೌತಮಪ್ಪವ್ರೆ, ನನ್ನ ಹತ್ರ ಆ ಹುಡುಗಿ ಜೊತೆ ಮಲಗೋಕೆ ಆಗಲ್ಲ, ಅದೇನೋ ವಿಚಿತ್ರವಾಗಿ ಆಡುತ್ತೆ ಎಂದು ಹೇಳಿದ್ದಳು. ಸರಿ ಬಿಡು ಗಂಗಮ್ಮ, ಅವಳನ್ನ ಈ ರೂಮಿಗೆ ಶಿಫ್ಟ್ ಮಾಡಿದ್ರೆ ಆಯಿತು, ರಾತ್ರಿ ಹೊತ್ತು ನಾನೇ ನೋಡ್ಕೋತೀನಿ, ಓಕೆನಾ? ಸರಿ ಅಂದು ಒಂದು ನಗೆ ಬೀರಿ ಹೊರಟರು ಗಂಗಮ್ಮ. ಇವನೇನೋ ರಾತ್ರಿ ನೋಡ್ಕೋತೀನಿ ಅಂತ ಹೇಳಿದ್ದ, ಆದರೆ ಇವನಿಗೂ ಒಂಥರ ಭಯ. ಏನಾದರೂ ಆಗಲಿ, ದೇವರ ಮೇಲೆ ಭಾರ ಹಾಕಿ ನೋಡ್ಕೋತೀನಿ, ಇನ್ ಸ್ವಲ್ಪ ದಿನ ಮಾತ್ರ, ಅವಳಿಗೆ ಹುಷಾರಾದ್ಮೇಲೆ ಅವಳ್ಯಾರೋ ನಾನ್ಯಾರೋ ಅಂತ ಮನಸ್ಸಲ್ಲೇ ಅಂದುಕೊಂಡು ತನ್ನ ಕೆಲಸದತ್ತ ಗಮನ ಹರಿಸಿದ. ಗಂಗಮ್ಮನಿಗೆ ಆ ಹುಡುಗಿ ಬಂದ ಮೇಲೆ ಕೆಲಸದ ಹೊರೆ ಜಾಸ್ತಿ ಆಗಿತ್ತು. ಅವಳಿಗೆ ಸ್ನಾನ ಮಾಡಿಸೋದ್ರಿಂದ ಹಿಡಿದು ಎಲ್ಲ ಕೆಲಸ ಇವಳೇ ಮಾಡಬೇಕಿತ್ತು. ಒಂದೊಂದು ಸಲ ಬೇಸರವಾದರೂ ಅವಳ ಸ್ಥಿತಿಗೆ ಮರುಕಗೊಂಡು ಒಂದಿನಿತೂ ಬೇಸರವಿಲ್ಲದೆ ಮಾಡುತ್ತಿದ್ದಳು. ಆ ದಿನ ಆಫೀಸ್ ಕೆಲಸ ಮಾಡುತ್ತಲೇ ಇದ್ದ ಗೌತಮ್, ಆ ಹುಡುಗಿ ಇವನ ರೂಮಿಗೆ ಇನ್ನೊಂದು ಮಂಚ ಹಾಕಿ ಶಿಫ್ಟ್ ಆಗಿದ್ದಳು. ಯಾವಾಗೂ ಸುಮ್ಮನೆ ಏನೋ ಯೋಚಿಸುತ್ತಾ ಕೂರುವುದೇ ಅವಳ ಕೆಲಸವಾಗಿತ್ತು. ಗಂಗಮ್ಮ ತಿಂಡಿ ಊಟ ಕೊಟ್ಟಾಗಲೇ ಅವಳಿಗೆ ಅದರ ನೆನಪು. ಡಾಕ್ಟರ್ ಕೊಟ್ಟ ಮೆಡಿಸಿನ್ ಎಲ್ಲವೂ ಗಂಗಮ್ಮ ಚಾಚು ತಪ್ಪದೆ ಕೊಡುತ್ತಿದ್ದಳು. ಆದರೆ ಇದುವರೆಗೂ ಆ ಹುಡುಗಿ ಒಂದು ಮಾತು ಸಹ ಆಡಿರಲಿಲ್ಲ. ರಾತ್ರಿ ಸುಮಾರು ಗಂಟೆ 11 ಇರಬಹುದು. ಗೌತಮ್ ಕೆಲಸ ಇನ್ನೂ ಮುಗಿದಿರಲಿಲ್ಲ. ಇದ್ದಕ್ಕಿದ್ದಂತೆ ಆ ಹುಡುಗಿ ಕನವರಿಸಲು ಆರಂಭಿಸಿದಳು. ಪ್ಲೀಸ್, ನನ್ನ ಬಿಟ್ಟು ಹೋಗಬೇಡ, ನೀನಿಲ್ಲದೆ ನನ್ನ ಬದುಕಿಲ್ಲ. ಹೀಗೆ ಏನೇನೋ ಹೇಳ್ತಾ ಬೆಚ್ಚಿ ಬೀಳುತ್ತಿದ್ದಳು. ಗೌತಮ್ಗೆ ಒಂದು ವಿಷಯ ಮನವರಿಕೆಯಾಯಿತು. ಈ ಹುಡುಗಿ ಮೂಗಿಯಲ್ಲ, ಮಾತ್ ಬರುತ್ತೆ, ಏನೋ ಚಿಂತೆಯಲ್ಲಿ ಇದ್ದಾಳೆ, ಸ್ವಲ್ಪ ಧೈರ್ಯ ತುಂಬಿದ್ರೆ ಸರಿ ಹೋಗಬಹುದು. ನಿಧಾನಕ್ಕೆ ಎದ್ದು ಅವಳ ಬಳಿ ಬಂದ. ಅವಳ ಮುಖ ಚಿಂತೆಯನ್ನೇ ತುಂಬಿಕೊಂಡಂತೆ ಕಾಣಿಸುತ್ತಿತ್ತು. ಸ್ನಾನ ಮಾಡಿ ಸ್ವಚ್ಛವಾಗಿದ್ದ ದೇಹ ಅವಳು ಸುಂದರಿಯೇ ಎಂದು ತಿಳಿಸಿತ್ತು. ಅವಳು ಬೆಚ್ಚಿ ಬೀಳುತ್ತಿದ್ದನ್ನು ನೋಡಲಾರದೆ ಅವಳ ಕೈ ಗಟ್ಟಿಯಾಗಿ ಹಿಡಿದುಕೊಂಡು ಮೃದುವಾಗಿ ಸವರಿದ. ಸ್ವಲ್ಪ ಹೊತ್ತಿನ ನಂತರ ಅವನ ಸಾಂತ್ವನ ಆ ಹುಡುಗಿಯ ಮನಸ್ಸಿಗೆ ನಾಟಿತೋ ಏನೋ, ಪ್ರಶಾಂತವಾಗಿ ನಿದ್ರೆಗೆ ಜಾರಿದ್ದಳು. ಇತ್ತ ಗೌತಮ್ನ ಮನಸ್ಸು ಗೊಂದಲದ ಗೂಡಾಗಿತ್ತು. ಯಾರನ್ನ ಈ ಹುಡುಗಿ ಬಿಟ್ಟು ಹೋಗಬೇಡ ಅಂತ ಹೇಳ್ತಾ ಇದ್ಲು? ಪಾಪ, ಏನೋ ತುಂಬ ನೋವು ಪಡ್ತಾ ಇರೋ ಹಾಗಿದೆ. ನಾನು ನನ್ನ ದುಃಖನೇ ಜಾಸ್ತಿ ಅನ್ಕೊಂಡು ಅವಸರದಲ್ಲಿ ಸಾಯಲು ಹೊರಟಿದ್ದೆ. ಒಂದು ರೀತಿಯಲ್ಲಿ ಈ ಹುಡುಗಿನ ಕಾಪಾಡೋಕೆ ದೇವರು ನಾನು ಸಾಯೋದ್ರಿಂದ ತಡೆದಿದ್ದ. ಇವಳು ಇವಳ ಜೀವದ ಜೊತೆ ನನ್ನ ಜೀವನೂ ಕಾಪಾಡಿದ್ದಾಳೆ. ಎಷ್ಟೇ ಕಷ್ಟ ಆದರೂ ಇವಳನ್ನ ರಕ್ಷಣೆ ಮಾಡಿ ಇವರ ಮನೆ ಅವರಿಗೆ ಒಪ್ಪಿಸಬೇಕು.
ಹೀಗೆ ಏನೇನೋ ಯೋಚಿಸುತ್ತಾ ಗೌತಮ್ ಅವಳ ಕೈ ಹಿಡಿದು ಅವಳ ಮಂಚದ ಕೆಳಗೆ ಮಲಗಿದ್ದ. ಮೆತ್ತನೆಯ ಸ್ಪರ್ಶಕ್ಕೆ ಎಚ್ಚರವಾಯಿತು ಗೌತಮ್ಗೆ. ಕಣ್ಣು ಬಿಟ್ಟು ನೋಡಿದಾಗ ತಿಳಿಯಿತು, ಇವನು ರಾತ್ರಿ ಆ ಹುಡುಗಿಯ ಕೈ ಹಿಡಿದು ಹಾಗೆ ಮಲಗಿದ್ದು. ಸದ್ಯ ಎಚ್ಚರವಿಲ್ಲ, ನನ್ನ ಬಗ್ಗೆ ತಪ್ಪಾಗಿ ತಿಳಿದರೆ ಕಷ್ಟ ಎಂದು ಎದ್ದ ಗೌತಮ್ ಅವಳ ಮುಖ ನೋಡಿದ. ಪ್ರಶಾಂತವಾಗಿತ್ತು. ನಿನ್ನೆ ರಾತ್ರಿ ಇದ್ದ ದುಗುಡ ಈಗಿರಲಿಲ್ಲ. ಬೇಗ ಅವಳ ಮನೆಯವರನ್ನು ಹುಡುಕಿ ತಲುಪಿಸಬೇಕು. ಜಾಸ್ತಿ ದಿನ ಈ ಹುಡುಗಿ ಇಲ್ಲಿರುವುದು ಒಳಿತಲ್ಲ ಎಂದು ಮನಸ್ಸಲ್ಲೇ ಯೋಚಿಸಿದ. ಸ್ವಲ್ಪ ಸಮಯದ ನಂತರ ಇದ್ದಕ್ಕಿದ್ದಂತೆ ಗಂಗಮ್ಮ ಗಾಬರಿಯಿಂದ, ಗೌತಮಪ್ಪ ಅವರೇ, ಇನ್ನೊಂದು ವಾರ ನನಗೆ ಕೆಲಸಕ್ಕೆ ಬರೋಕ್ಕೆ ಆಗಲ್ಲ. ನನ್ನ ಮಗಳಿಗೆ ಹುಷಾರಿಲ್ಲ, ಜೋರು ಜ್ವರ, ಅಡ್ಮಿಟ್ ಮಾಡಬೇಕು ಅಂತ ಹೇಳಿದ್ದಾರೆ ಗೌತಮ್ ಬಳಿ ಹೇಳಿದಳು. ಗೌತಮ್ ಮರು ಯೋಚಿಸದೆ, ಸರಿ ಗಂಗಮ್ಮ, ನಿನ್ನ ಮಗಳ ಜೋಪಾನ, ಏನೇ ಸಹಾಯ ಬೇಕಿದ್ರೂ ಕೇಳು, ಸಂಕೋಚ ಬೇಡ, ತಗೋ ಇದನ್ನ ಇಟ್ಕೋ ಅಂತ ಸ್ವಲ್ಪ ಹಣವನ್ನ ಕೊಡುತ್ತಾನೆ. ಅಯ್ಯೋ, ಇದೆಲ್ಲ ಯಾಕೆ ಗೌತಮಪ್ಪ ಅವ್ರೆ? ಗಂಗಮ್ಮನ ರಾಗಕ್ಕೆ, ನೀನು ಮೊದಲು ನಿನ್ನ ಮಗಳನ್ನ ಜೋಪಾನ ಮಾಡ್ಕೋ, ಇವಾಗ ಹೊರಡು. ಗೌತಮ್ ಮಾತಿಗೆ ಧನ್ಯವಾದ ತಿಳಿಸಿ ಹೊರಟಳು ಗಂಗಮ್ಮ. ಗಂಗಮ್ಮ ಏನು ಹೋದಳು, ಇವಾಗ ನಿಜಕ್ಕೂ ಪೇಚಿಗಿಟ್ಟುಕೊಂಡಿತು ಗೌತಮ್ಗೆ. ಅಯ್ಯೋ, ಈ ಹುಡುಗಿನ ಹೇಗೆ ಸಂಭಾಳಿಸೋದು ಒಂದು ವಾರ? ಸೀದಾ ರೂಮಿಗೆ ಬಂದವನೇ ಅವಳು ಎದ್ದಿರುವಳೋ ಏನೋ ಎಂದು ನೋಡಿದ. ಪುಣ್ಯಕ್ಕೆ ಎದ್ದು ಕೂತಿದ್ದಳು. ಗೌತಮ್ ಅವಳ ಬಳಿ ಬಂದು, ನೋಡಿ ಗಂಗಮ್ಮ ಇನ್ನೂ ಒಂದು ವಾರ ಬರಲ್ಲ, ಅಲ್ಲಿ ತನಕ ಸ್ವಲ್ಪ ಹೊಂದಾಣಿಕೆ ಮಾಡ್ಕೊಳ್ಳಿ. ನೋಡಿ ಬಾತ್ರೂಮ್ ಅಲ್ಲಿದೆ, ಹೋಗಿ ಬ್ರಷ್ ಮಾಡಿ ಬನ್ನಿ. ಅವನ ಮಾತಿಗೆ ಆ ಹುಡುಗಿ ಪಿಳಿಪಿಳಿ ಕಣ್ಣು ಬಿಡುತ್ತಾ ಅವನನ್ನೇ ನೋಡುತ್ತಿದ್ದಳು. ಹೋಗಿ ಬ್ರಷ್ ಮಾಡಿ ಮತ್ತೊಮ್ಮೆ ಹೇಳಿದ. ಆಗಲೂ ಅದೇ ನೋಟ. ಇದೊಳ್ಳೆ ಕತೆ ಆಯ್ತಲ್ಲ. ಸರಿ ಬನ್ನಿ, ಇವತ್ತು ನಾನೇ ಬ್ರಷ್ ಮಾಡಿಸ್ತೀನಿ, ನಾಳೆಯಿಂದ ನೀವೇ ಮಾಡಬೇಕು, ಓಕೆನಾ? ಅವನ ಮಾತಿಗೆ ಮತ್ತದೇ ಪ್ರತಿಕ್ರಿಯೆ. ಅವಳ ಕೈ ಹಿಡಿದು ಬ್ರಷ್ ಮಾಡಿಸಿ ಕಾಫಿ ಕೊಟ್ಟು ತಿಂಡಿಯನ್ನು ತಿನ್ನಿಸಿದ. ತಾಯಿ ಚಿಕ್ಕ ಮಗುವನ್ನು ನೋಡಿಕೊಳ್ಳುವಂತೆ ಅವಳನ್ನು ನೋಡಿಕೊಂಡ. ಆದರೂ ಆ ಹುಡುಗಿ ಯಾವುದಕ್ಕೂ ಮಾತನಾಡುತ್ತಿಲ್ಲ. ಏನಾಗಿರಬಹುದು? ಇತ್ತ ರಿಷಿ ಕಾಲ್ ಮಾಡಿದ್ದ. ಏನೋ ಮಹಾರಾಯ, ಎಲ್ಲಿ ಕಳೆದು ಹೋಗಿದ್ಯಾ? ಆಫೀಸ್ ಕಡೆ ಯಾವಾಗ ಬರ್ತೀಯಾ? ನನಗೆ ಒಬ್ಬನಿಗೆ ಮ್ಯಾನೇಜ್ ಮಾಡೋಕೆ ಕಷ್ಟ ಆಗ್ತಾ ಇದೆ. ಅಯ್ಯೋ ಪ್ಲೀಸ್ ಕಣೋ, ಹಾಗನ್ಬೇಡ. ನೋಡು, ಗಂಗಮ್ಮ ಬೇರೆ ರಜೆ ಹಾಕಿದ್ದಾಳೆ, ನನ್ನ ಪರಿಸ್ಥಿತಿ ನಿಂಗೆ ಗೊತ್ತೇ ಇದೆ. ಮನೆಯಿಂದಾನೇ ಆದಷ್ಟು ಕೆಲಸ ಮುಗಿಸಿಕೊಡ್ತೀನಿ, ಸ್ವಲ್ಪ ದಿನ ಅಡ್ಜಸ್ಟ್ ಮಾಡ್ಕೋ, ಗೌತಮ್ ಹೇಳಿದ. ಗೆಳೆಯನ ಪರಿಸ್ಥಿತಿ ತಿಳಿದಿದ್ದ ರಿಷಿ ಮರು ಮಾತನಾಡದೆ ಒಪ್ಪಿಗೆ ಸೂಚಿಸಿದ. ಅಂದಹಾಗೆ ರಿಷಿ, ನಿನ್ನಿಂದ ನನಗೊಂದು ಸಹಾಯ ಆಗ್ಬೇಕಿತ್ತು. ಏನೇಳು? ಒಂದು ವಾರಕ್ಕೆ ಯಾರಾದರೂ ಕೆಲಸದವರು ಸಿಗ್ತಾರಾ? ನನಗೆ ತುಂಬ ಕಷ್ಟ ಆಗ್ತಾ ಇದೆ ಕಣೋ. ಗೆಳೆಯನ ಮಾತಿಗೆ ಪ್ರಯತ್ನ ಮಾಡ್ತೀನಿ, ಆದರೆ ಕಷ್ಟ ಅನ್ಸುತ್ತೆ, ನೋಡೋಣ ಅಂತ ರಿಷಿ ಕರೆ ತುಂಡರಿಸಿದ.
2 ದಿನ ಆ ಹುಡುಗಿಯನ್ನು ಸುಧಾರಿಸುವಷ್ಟರಲ್ಲಿ ಗೌತಮ್ಗೆ ಸಾಕು ಸಾಕಾಗಿತ್ತು. ರಿಷಿ ಫೋನ್ ಮಾಡಿ ಕೆಲಸದವರು ಸಿಗಲಿಲ್ಲ ಅಂತ ಹೇಳಿದ್ದ. ಇತ್ತ ಗಂಗಮ್ಮನ ಮಗಳ ಆರೋಗ್ಯವೂ ಸುಧಾರಿಸಿ ಇರಲಿಲ್ಲ. ಒಟ್ಟಿನಲ್ಲಿ ಗೌತಮ್ಗೆ ಸವಾಲಿನ ದಿನಗಳಾಗಿತ್ತು. ಊಟ ತಿಂಡಿ ಏನೋ ಕೊಡುತ್ತಿದ್ದ, ಆದರೆ ಅವಳಿಗೆ ಸ್ನಾನ ಮಾಡಿಸುವುದು ಹೇಗೆ? 2 ದಿನದಿಂದ ಸ್ನಾನ ಇಲ್ಲದೆ ಅದೇ ಬಟ್ಟೆಯಲ್ಲಿ ಅವಳ ಮೈಯಿಂದ ವಾಸನೆ ಬರಲು ಶುರುವಾಗಿತ್ತು. ಅದಾಗಲೇ ಯಾರನ್ನೂ ಕರೆಯುವ ಹಾಗಿಲ್ಲ. ಅಪರಿಚಿತ ಹುಡುಗಿ ಇಲ್ಲೇನು ಮಾಡುತ್ತಿದ್ದಾಳೆ, ಅದು ಇಂಥ ಸ್ಥಿತಿಯಲ್ಲಿ? ಎಲ್ಲರ ಪ್ರಶ್ನೆಗಳಿಗೂ ಉತ್ತರ ಕೊಡುವ ವ್ಯವಧಾನ ಗೌತಮ್ಗೆ ಇಲ್ಲ. ಕೊಟ್ಟರೂ ನಂಬುವವರೆಷ್ಟು? ಏನು ಮಾಡುವುದೆಂದು ತೋಚದೆ ಸುಮ್ಮನೆ ಕುಳಿತು ಬಿಟ್ಟ. ದೇವರೇ, ನೀನೇ ದಾರಿ ತೋರಿಸಬೇಕಪ್ಪ ಅಂತ ದೇವರನ್ನು ಬೇಡುವುದು ಬಿಟ್ಟು ಬೇರೆ ಮಾರ್ಗ ಹೊಳೆಯಲಿಲ್ಲ ಗೌತಮ್ಗೆ. ಅವನ್ಯಾರೋ ಇವಳ್ಯಾರೋ, ಆದರೆ ವಿಧಿ ಬೆಸೆದ ಬಂಧದಲ್ಲಿ ಇಬ್ಬರು ಬಂದಿಯಾಗಿದ್ದರು. ಮುಂದೆ ಏನಾಗುವುದು ಕಾದು ನೋಡಬೇಕಿದೆ. ಇದ್ದಕ್ಕಿದ್ದಂತೆ ಏನೋ ಹೊಳೆದಂತಾಗಿ ಸೀದಾ ಒಂದು ರೂಮಿಗೆ ಹೋಗಿ ಬೀರುವಿನಿಂದ ಏನೋ ತೆಗೆದು ದೇವರ ಮನೆಯ ಮುಂದೆ ಬಂದು ನಿಂತು ಏನೋ ಬೇಡಿಕೊಂಡು ಸೀದಾ ಆ ಹುಡುಗಿ ಇದ್ದಲ್ಲಿಗೆ ನಡೆದ. ಮರು ಯೋಚಿಸದೆ ಕೈಯಲ್ಲಿದ್ದ ಮಾಂಗಲ್ಯವನ್ನು ಅವಳ ಕತ್ತಿಗೆ ಬಿಗಿದ. ಇದ್ಯಾವುದರ ಪರಿವೆಯೇ ಇರದ ಹುಡುಗಿ ಕಂಬದಂತೆ ಕುಳಿತಿದ್ದಳು. ಯಾವ ಜನ್ಮದ ಮೈತ್ರಿ ಈ ಜನ್ಮದಲ್ಲಿ ನಮ್ಮಿಬ್ಬರನ್ನು ಬಂಧಿಸುವುದು? ಗೌತಮ್ಗೆ ತನ್ನ ನಿರ್ಧಾರ ಸರಿಯೋ ತಪ್ಪೋ, ಇದರಿಂದ ಮುಂದೆ ಏನೆಲ್ಲ ಅನುಭವಿಸಬೇಕಾಗಬಹುದು ಎಂಬುದರ ಬಗ್ಗೆ ಕಿಂಚಿತ್ತೂ ಸುಳಿವಿರಲಿಲ್ಲ. ಆ ಕ್ಷಣದ ನಿರ್ಧಾರ ಅವನ ಜೀವನದ ಗತಿಯನ್ನೇ ಬದಲಿಸುವುದರಲ್ಲಿ ಇತ್ತು. ಗೌತಮ್ ಹುಡುಗಿಯಲ್ಲ, ಮಡದಿಯ ಕೈ ಹಿಡಿದು ಬಾತ್ರೂಮ್ಗೆ ಕರೆದುಕೊಂಡು ಹೋಗಿ ಅವಳಿಗೆ ಮೊದಲು ಸ್ನಾನ ಮಾಡಿಸಿ ಬೇರೆ ಬಟ್ಟೆಯನ್ನು ತೊಡಿಸಿದ. ಇದಕ್ಕೋಸ್ಕರವೇ ಅಂತ ಕಠಿಣ ನಿರ್ಧಾರ ತೆಗೆದುಕೊಂಡಿದ್ದ ಗೌತಮ್ ದೇವರ ಮನೆಯಿಂದ ಕುಂಕುಮವನ್ನು ತಂದು ಅವಳ ಹಣೆಗೆ ಇಟ್ಟ. ಅಲ್ಲಿ ಯಾವ ಭಾವಗಳು ಹರಿದಾಡುತ್ತಿದ್ದವೋ ಅವನು ತಿಳಿಯದಾಗಿದ್ದ. ಗೌತಮ್ ತಕ್ಷಣವೇ ರಿಷಿಗೆ ಕರೆ ಮಾಡಿ ಮನೆಗೆ ಬರಲು ಹೇಳಿದ. ಗಾಬರಿಯಿಂದ ರಿಷಿ ಓಡೋಡಿ ಬಂದ. ಏನಾಯ್ತು ಗೌತಮ್, ಯಾಕೆ ಅಷ್ಟು ಆತುರದಲ್ಲಿ ಬರ ಹೇಳಿದ್ದು? ಆ ಹುಡುಗಿಗೆ ಏನೂ ಆಗಿಲ್ಲ ತಾನೇ? ಇಲ್ಲ ಕಣೋ, ಆದರೆ ನನ್ನಿಂದ ಒಂದು ತಪ್ಪಾಗಿದೆ ಎಂದು ನಡೆದ ವಿಷಯವನ್ನು ಹೇಳಿದ ಗೌತಮ್. ಎಂಥ ಕೆಲಸ ಮಾಡಿದೆ ನೀನು ಆ ಹುಡುಗಿಗೆ? ಅವಳಿಗೆ ಇವಾಗೇನೋ ಇಹದ ಪರಿವೇ ಇಲ್ಲ. ಒಂದು ವೇಳೆ ಹುಷಾರಾದ್ರೂ ಆಮೇಲೆ ಈ ಮದುವೆ ಅವಳು ಒಪ್ಪಿಲ್ಲ ಅಂದ್ರೆ? ಅವರ ಮನೆಯವರು ಸಿಕ್ಕಿ ಪ್ರಶ್ನೆ ಮಾಡಿದ್ರೆ ಏನ್ ಮಾಡ್ತೀಯಾ? ಏನಾದ್ರೂ ಬೇರೆ ಮಾರ್ಗ ಸಿಗುತ್ತಾ ನೋಡಬಹುದಿತ್ತು. ನಿನ್ನ ಬಾಳನ್ನು ನೀನೇ ಸೂತ್ರಕ್ಕಿತ್ತ ಗಾಳಿಪಟದಂತೆ ಮಾಡ್ಕೊಂಡ್ಬಿಟ್ಟೆ. ಇವಾಗೇನ್ ಮಾಡೋದು ಗೌತಮ್? ಗೆಳೆಯನ ಸ್ಥಿತಿಗೆ ಚಿಂತಾಕ್ರಾಂತನಾಗಿ ಹೇಳಿದ. ಇದೇನು ಹೀಗೆ ಹೇಳ್ತಾ ಇದೀಯಾ? ನಿನ್ನಿಂದ ಏನಾದ್ರೂ ಸಮಾಧಾನ ಸಿಗುತ್ತೇನೋ ಅಂತ ಕರೆದ್ರೆ ನೀನು ಅಡ್ಗೋಡೆ ಮೇಲೆ ದೀಪವಿಟ್ಟ ಹಾಗೆ ಮಾತಾಡ್ತಾ ಇದೀಯಲ್ಲ. ತುಸು ನಿರಾಶನಾಗಿ ನುಡಿದ ಗೌತಮ್. ಹೋಗ್ಲಿ ಬಿಡು, ಇವಾಗ ಆಗಿರೋದಕ್ಕೆ ಏನು ಮಾಡೋಕೆ ಆಗಲ್ಲ.
ಆ ಹುಡುಗಿ ಹುಷಾರಾದ್ಮೇಲೆ ನಿಧಾನಕ್ಕೆ ಪರಿಸ್ಥಿತಿ ವಿವರಿಸಿದ್ರೆ ಆಯಿತು. ಇವಾಗ ಅದ್ರ ಬಗ್ಗೆನೇ ಚಿಂತೆ ಬೇಡ. ನೀನು ಜಾಸ್ತಿ ಯೋಚನೆ ಮಾಡಿ ತಲೆ ಕೆಡ್ಸ್ಕೋಬೇಡ. ದೇವರು ಏನೋ ಒಂದು ದಾರಿ ತೋರಿಸ್ತಾನೆ. ರಿಷಿ ಸ್ವಲ್ಪ ಭರವಸೆಯಿಂದ ಹೇಳಿದ. ಗೆಳೆಯನ ಮಾತಿಗೆ ಗೌತಮ್ ತುಸು ನಿರಾಳನಾದರೂ ಮನದ ಮೂಲೆಯಲ್ಲಿ ಕಾಣದ ಆತಂಕ ಹಾಗೇ ಇತ್ತು. ದಿನಗಳು ಉರುಳುತ್ತಿದ್ದವು. ಹುಡುಗಿ ಸ್ವಲ್ಪ ಸ್ವಲ್ಪ ಚೇತರಿಸಿಕೊಳ್ಳುತ್ತಿದ್ದಳು. ಅವಳ ಕೆಲಸ ಅವಳೇ ಮಾಡಿಕೊಳ್ಳುವಷ್ಟು ಸುಧಾರಿಸಿದ್ದಳು. ಗೌತಮ್ಗೆ ಸ್ವಲ್ಪ ಕೆಲಸ ಕಡಿಮೆ ಆಗಿತ್ತು. ಗಂಗಮ್ಮ ಒಂದು ವಾರ ಅಂದವಳು 15 ದಿನಗಳಾದರೂ ಬಂದಿರಲಿಲ್ಲ. ಒಂದು ದಿನ ಗೌತಮ್ ತನ್ನ ಹಾಸಿಗೆ ಮೇಲೆ ಕುಳಿತು ಕೆಲಸ ಮಾಡುತ್ತಿದ್ದ. ಯಾಕೋ ಹುಡುಗಿ ತದೇಕ ಚಿತ್ತದಿಂದ ಗೌತಮ್ನನ್ನೇ ನೋಡುತ್ತಿದ್ದಳು. ಇಬ್ಬರ ಕಣ್ಣುಗಳು ಬೆರೆತವು. ಹುಡುಗಿ ಸ್ವಲ್ಪ ಮೈಕೈ ತುಂಬಿಕೊಂಡು ಸುಂದರವಾಗಿ ಕಾಣುತ್ತಿದ್ದಳು. ಮುಖದಲ್ಲಿ ಹೊಸ ಕಾಂತಿ ತುಂಬಿತ್ತು. ಗೌತಮ್ ಅವಳನ್ನು ನೋಡುತ್ತಾ ಒಂದು ಕ್ಷಣ ಮೈಮರೆತ. ಇತ್ತ ಹುಡುಗಿ ಏನೋ ಹೇಳಲು ಎದ್ದಳು. ಗೌತಮ್ ಇದ್ದಲ್ಲಿಗೆ ನಿಧಾನವಾಗಿ ನಡೆಯುತ್ತಾ ಬಂದಳು. ಇನ್ನೇನು ಸ್ವಲ್ಪದರಲ್ಲಿ ಜಾರಿ ಬೀಳುವವಳನ್ನು ಗೌತಮ್ ತನ್ನ ಕೈಸರಿಯಲ್ಲಿ ಬಂಧಿಸಿದ್ದ. ಇಬ್ಬರೂ ಆಯಾ ತಪ್ಪಿ ಹಾಸಿಗೆ ಮೇಲೆ ಉರುಳಿದರು. ಗೌತಮ್ನ ಹೃದಯ ಬಡಿತ ಅವನ ಉಸಿರಿಗಿಂತಲೂ ಜೋರಾಗಿ ಕೇಳುತ್ತಿತ್ತು. ಏನಾಗುತ್ತಿದೆ ಅನ್ನುವಷ್ಟರಲ್ಲಿ ಗೌತಮ್ನ ಅದರಗಳು ಅವಳ ಕೆನ್ನೆಯನ್ನು ಚುಂಬಿಸಿದ್ದವು. ಗೌತಮ್ ಇಹದ ಪರಿವೆಯನ್ನೇ ಮರೆತು ಬೇರೆಯೇ ಲೋಕದಲ್ಲಿ ವಿಹರಿಸುತ್ತಿದ್ದ. ಆ ಹುಡುಗಿ ಅಚಾನಕ್ ಘಟನೆಗೆ ಬೆದರಿದ ಹರಣಿಯಂತೆ ತನ್ನ ಹಾಸಿಗೆ ಬಳಿ ಓಡಿದಳು. ಅವಳು ಹೇಳಬೇಕೆಂದು ಬಂದ ಮಾತು ಗಂಟಲಲ್ಲಿಯೇ ಉಳಿಯಿತು. ಗೌತಮ್ ತನ್ನ ವರ್ತನೆಗೆ ತಾನೇ ನಾಚಿಕೊಳ್ಳುತ್ತಿದ್ದ. ಎಷ್ಟಾದರೂ ತಾಳಿ ಕಟ್ಟಿದ ಗಂಡನಲ್ಲವೇ? ಮದುವೆ ಹೇಗೆ ಆದರೂ ಮದುವೆಯ ನಿಜ ಅರ್ಥ ಅಡಗಿರುವುದು ತಾಳಿಯ ಬಂಧನದಲ್ಲಿ ಅಲ್ಲವೇ? ಗೌತಮ್ ಮುತ್ತಿನ ಗುಂಗಲ್ಲಿ ಅವಳು ತನ್ನೊಡನೆ ಏನೋ ಮಾತನಾಡಲು ಬಂದ ವಿಷಯವನ್ನೇ ಮರೆತುಬಿಟ್ಟ. ಗೌತಮ್ಗೆ ಅವಳ ಬಗ್ಗೆ ನವಿರಾದ ಭಾವನೆ ಮೂಡಲು ಶುರುವಾಗಿದ್ದವು. ಯಾರೂ ಇಲ್ಲದ ಅವನ ಬಾಳಲ್ಲಿ ಕಾಮನ ಬಿಲ್ಲಿನಂತೆ ಬಂದ ಹುಡುಗಿ ಬಣ್ಣದ ರಂಗನ್ನು ಹೆಚ್ಚಿಸುತ್ತಾಳೋ ನೋಡಬೇಕಿದೆ. ಹೀಗೆ ಒಂದು ವಾರ ಕಳೆಯಿತು. ಗೌತಮ್ ಅವಳ ಕಣ್ಣು ತಪ್ಪಿಸಿ ಓಡಾಡುತ್ತಿದ್ದ. ಈ ನಡುವೆ ಅವಳ ಮನೆಯವರನ್ನು ಹುಡುಕಬೇಕೆಂಬ ವಿಚಾರವನ್ನು ಮರೆತೇ ಬಿಟ್ಟಿದ್ದ. ಆ ದಿನ ಹಾಲ್ನಲ್ಲಿ ಕಾಫಿ ಕುಡಿಯುತ್ತಾ ಕುಳಿತಿದ್ದ. ಆ ಹುಡುಗಿ ರೂಮಿನಿಂದ ಇಳಿದು ಇವನು ಇದ್ದಲ್ಲಿಗೆ ಬಂದಳು. ಇವನು ಅವಳ ನೋಟ ಎದುರಿಸಲಾರದೆ ಎಲ್ಲೆಲ್ಲೋ ನೋಡುತ್ತಿದ್ದ. ಸರ್ ಬಂದ ಸುಮಧುರ ದನಿಗೆ ತಲೆ ಎತ್ತಿ ನೋಡಿದ. ಏನು ಅಚ್ಚರಿ, ಆ ಹುಡುಗಿ ಮಾತನಾಡುತ್ತಿದ್ದಳು. ಇವನು ಏನು ಎಂಬಂತೆ ಕಣ್ಣಲ್ಲೇ ಕೇಳಿದ.
ಇಷ್ಟು ದಿನ ನನ್ನ ನೋಡ್ಕೊಂಡಿದ್ದಕ್ಕೆ ತುಂಬ ಧನ್ಯವಾದಗಳು. ನನ್ನಿಂದ ನಿಮಗೆ ತುಂಬ ತೊಂದರೆ ಆಯಿತು. ಇನ್ನು ನಾನು ನಿಮಗೆ ತೊಂದರೆ ಕೊಡೋಕೆ ಇಷ್ಟಪಡಲ್ಲ. ಅದಕ್ಕೆ ಹುಡುಗಿ ಮಾತನಾಡುತ್ತಿದ್ದರೆ ಗೌತಮ್ ಬೆಕ್ಕಸ ಬೆರಗಾಗಿ ಅವಳನ್ನೇ ನೋಡುತ್ತಿದ್ದ. ಗೌತಮ್ ಎಚ್ಚೆತ್ತು, ನೋಡಿ, ಇಲ್ಲಿ ಬಂದು ಕುಳಿತುಕೊಳ್ಳಿ. ಆ ಹುಡುಗಿ ಅಲ್ಲೇ ಇದ್ದ ಸೋಫಾದಲ್ಲಿ ಕುಳಿತಳು. ನಿಮ್ಮ ಹೆಸರೇನು? ಅನನ್ಯ, ಹುಡುಗಿ ಉತ್ತರಿಸಿದಳು. ವಾ, ಗೌತಮ್ ಅನನ್ಯ ದೇವರೇ ಮಾಡಿಸಿದ ಜೋಡಿ. ಗೌತಮ್ ಮನದಲ್ಲೇ ಯೋಚಿಸಿ ನಸುನಕ್ಕ. ಏನಾಗಿತ್ತು ನಿಮಗೆ? ಯಾಕೆ ನನ್ನ ಕಾರಿಗೆ ಅಡ್ಡ ಬಂದ್ರಿ? ಗೌತಮ್ ಪ್ರಶ್ನೆಗಳ ಬಾಣ ಬೀಸಿದ. ನೋಡಿ, ನಂಗೇನಾಗಿತ್ತೋ, ನಿಮಗೆ ಹೇಗೆ ಸಿಕ್ಕಿದ್ನೋ ನನಗೆ ಒಂದು ಗೊತ್ತಿಲ್ಲ. ಇನ್ಮೇಲೆ ನಾನು ಇಲ್ಲಿರೋಕೆ ಆಗಲ್ಲ. ಇನ್ನೂ ನಿಮಗೆ ತೊಂದರೆ ಮಾಡೋಕೆ ನನಗೆ ಇಷ್ಟ ಇಲ್ಲ. ನಾನು ನಾಳೆನೇ ಹೋಗ್ತಾ ಇದ್ದೀನಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಅನನ್ಯ ತುಸು ಅಂಜಿಕೆಯಿಂದ ಹೇಳಿದಳು. ನೋಡಿ, ನೀವು ಹೋಗ್ತೀನಿ ಅಂದ ತಕ್ಷಣ ಕಳ್ಸೋಕೆ ಆಗಲ್ಲ. ನೀವು ನನ್ನ ಜವಾಬ್ದಾರಿ. ನಿಮ್ಮ ಮನೆಯವರ ವಿವರ ಕೊಡಿ, ನಾನೇ ಬಿಟ್ಟು ಬರ್ತೀನಿ, ಗೌತಮ್ ಹೇಳಿದ. ಅನನ್ಯಾಗೆ ಏನು ಹೇಳಬೇಕು ತಿಳಿಯಲಿಲ್ಲ. ಹೀಗೆ ಹೇಳುತ್ತಲೇ ತಾನು ಮನೆ ಬಿಟ್ಟು ಓಡಿ ಬಂದಿರುವುದಾಗಿ ತನ್ನ ಗತಜೀವನದ ಬಗ್ಗೆ ಹೇಳಲು ಮನ ಹಿಂದೇಟು ಹಾಕಿತ್ತು. ಹಾಗೆ ಹಳೆ ನೆನಪುಗಳು ಬಿಡದೆ ಕಾಡಿದಂತಾಗಿ ಬೇಡವೆಂದರೂ ಕಣ್ಣೀರು ಹೊರಬರಲು ಆರಂಭಿಸಿತು. ಅವಳ ಕಣ್ಣೀರಿಗೆ ಗೌತಮ್ನ ಮನ ಇನ್ನಿಲ್ಲದಂತೆ ಮರಗಿತು. ಮರುಯೋಚಿಸದೆ ಅವಳ ಬಳಿ ಬಂದು ಅವಳನ್ನು ತನ್ನ ಅಪ್ಪುಗೆಯಲ್ಲಿ ಬಂಧಿಸಿ ಅವಳ ಹಣೆಗೆ ಭರವಸೆಯ ಮುತ್ತೊಂದನ್ನಿಟ್ಟ. ನಾನಿರುವೆ ನಿನ್ನ ಎಲ್ಲ ಕಷ್ಟಗಳಿಗೆ ಹೆಗಲಾಗಿ, ಜೊತೆಯಾಗಿ ಎಂಬಂತೆ. ಅವನ ಹಠಾತ್ ನಡೆಗೆ ಅನನ್ಯ ತುಸು ನಾಚಿ ಅವನಿಂದ ಬಿಡಿಸಿಕೊಂಡು ತನ್ನ ರೂಮಿಗೆ ಓಡಿದಳು. ಹಾಗೆ ಬರುವಾಗ ರೂಮಿನ ಬೀರುವಿನ ಮೇಲಿದ್ದ ಕನ್ನಡಿಯಲ್ಲಿ ತನ್ನ ಪ್ರತಿಬಿಂಬ ನೋಡಿದಳು. ಗಾಬರಿಯಲ್ಲಿ ಹೊಸದೇನೋ ಕಂಡಂತೆ ನೋಡುತ್ತಲೇ ಇದ್ದಳು. ಎಷ್ಟು ದಿನ ದಿರಿಸಿನ ಮರೆಯಲ್ಲಿ ಅಡಗಿ ಕುಳಿತಿದ್ದ ತಾಳಿ ಇಂದು ಅವಳಿಗೆ ಕಾಣಲೆಂದೇ ಹೊರಬಂದಿತ್ತು. ತನ್ನ ಕೊರಳಲ್ಲಿದ್ದ ಮಾಂಗಲ್ಯವನ್ನು ಕೈಲಿ ಹಿಡಿದು ಹಾಗೆ ಹಾಸಿಗೆಗೆ ಹೊರಗಿ ಕುಳಿತಳು. ಮನ ಯೋಚಿಸುವುದನ್ನೇ ಬಿಟ್ಟು ಸ್ತಬ್ಧವಾಗಿತ್ತು. ಮಾಂಗಲ್ಯ ಸರವನ್ನು ನೋಡಿದ ಅನನ್ಯ ಆಘಾತಕ್ಕೊಳಗಾಗಿ ಅವಳ ಮನ ಯೋಚಿಸುವುದನ್ನು ಬಿಟ್ಟು ಸ್ತಬ್ಧವಾಗಿತ್ತು. ಮತ್ತೆ ಮತ್ತೆ ಅದನ್ನೇ ನೋಡಿದಳು. ಎಷ್ಟು ನೋಡಿದರೂ ಅಷ್ಟೇ, ಬದಲಾವಣೆ ಏನು ಆಗುವುದೇ? ಸೀದಾ ಕೆಳಗಡೆ ಓಡಿ ಬಂದಳು. ಸರ್ ಸರ್ ಕೂಗುತ್ತಲೇ ಬಂದಿದ್ದಳು. ಗೌತಮ್ ಗಾಬರಿಯಿಂದ, ಏನಾಯಿತು ಅನನ್ಯ ಅವರೇ, ಯಾಕೆ ಕೂಗ್ತಾ ಇದ್ದೀರಾ? ನೋಡಿ, ಇದೇನು ಹೀಗೆ ಬಂತು ಇದು? ತನ್ನ ಕೊರಳಲ್ಲಿದ್ದ ಮಾಂಗಲ್ಯದ ಸರವನ್ನು ತೋರಿಸಿ ಕೇಳಿದಳು. ಇವಾಗ ಗಾಬರಿ ಆಗುವ ಸರದಿ ಗೌತಮ್ದಾಗಿತ್ತು. ಅದು ಅದು ಅವಳ ಕಣ್ಣುಗಳನ್ನು ದಿಟ್ಟಿಸಲಾರದೆ ಎತ್ತಲೂ ನೋಡುತ್ತಿದ್ದ. ಹೇಳಿ, ನನ್ನ ಪ್ರಶ್ನೆಗೆ ಉತ್ತರ ಕೊಡಿ, ಹೇಗ್ ಬಂತು ಇದು?
ಅನನ್ಯ ತುಸು ಜೋರಾಗಿ ಕೇಳಿದಳು. ಅಷ್ಟರಲ್ಲಿ ಇಷ್ಟು ದಿನ ಬರದಿದ್ದ ಗಂಗಮ್ಮ ಬಂದಿದ್ದಳು. ಜೋರು ಜೋರು ಮಾತು ಕೇಳಿ, ಗೌತಮಪ್ಪ ಅವರೇ, ಏನಾಯಿತು? ಯಾಕಿಷ್ಟು ಗಲಾಟೆ ಮನೆಯಲ್ಲಿ? ಅಲ್ಲೇ ಇದ್ದ ಅನನ್ಯಾಳನ್ನು ನೋಡಿ, ಹೋ, ಅಮ್ಮೋರು ಹುಷಾರಾಗಿದ್ದಾರೆ. ಏನಾಶ್ಚರ್ಯ! ಅನನ್ಯ ಯಾರೋ ಹೊಸಬರನ್ನು ನೋಡುವಂತೆ ಅವರನ್ನೇ ನೋಡಿದಳು. ನೋಡಿ ಅನನ್ಯ, ಇವರು ನಮ್ಮನೆ ಕೆಲಸಕ್ಕೆ ಬರ್ತಾರೆ, ಗಂಗಮ್ಮ ಅಂತ ಹೆಸರು. ಎಷ್ಟು ದಿನ ರಜೆಯಲ್ಲಿ ಇದ್ದರು, ನಿಮ್ಮನ್ನ ಸ್ವಲ್ಪ ದಿನ ನೋಡ್ಕೊಂಡಿದ್ರು, ಗೌತಮ್ ಹೇಳಿದ. ಸದ್ಯ ಈಗಿನ ಪರಿಸ್ಥಿತಿ ಹೇಗೋ ಮರೆಮಾಚಬೇಕಿತ್ತು ಅವನಿಗೆ. ಆದರೆ ಅನನ್ಯಾಗೆ ಅದ್ಯಾವುದೂ ಬೇಕಾಗಿರ್ಲಿಲ್ಲ. ನೋಡಿ, ಇವಾಗ ವಿಷಯಕ್ಕೆ ಬನ್ನಿ, ಇದು ಹೇಗ್ ಬಂತು ನಿಜ ಹೇಳಿ. ಗಂಗಮ್ಮನಿಗೆ ಎಲ್ಲವೂ ಅಯೋಮಯ. ಸರಿಯಾಗಿ ಅನನ್ಯಾಳನ್ನು ಗಮನಿಸಿದಾಗ ಅವಳ ಕೊರಳಲ್ಲಿದ್ದ ತಾಳಿ ಅಲ್ಲಿನ ಗಲಾಟೆಗೆ ಉತ್ತರ ನೀಡಿತ್ತು ಗಂಗಮ್ಮನಿಗೆ. ಅವಳಿಗೂ ಅಚ್ಚರಿ, ಎಷ್ಟು ದಿನ ಇರದಿದ್ದ ತಾಳಿ ಇವಾಗ ಹೇಗೆ? ಅವಳ ಅನುಮಾನದ ಕಣ್ಣುಗಳು ಗೌತಮ್ನತ್ತ ಸರಿದಿತ್ತು. ಹಾಗೆ ಜೋರಾಗಿ ಮಾತನಾಡುತ್ತಿದ್ದ ಅನನ್ಯ ಇದ್ದಕ್ಕಿದ್ದಂತೆ ತಲೆ ತಿರುಗಿ ಬಿದ್ದಳು. ಗಾಬರಿಯಿಂದ ಗೌತಮ್ ಅವಳನ್ನು ಹಿಡಿದು ಅಲ್ಲೇ ಇದ್ದ ಸೋಫಾದಲ್ಲಿ ಮಲಗಿಸಿದ. ಗಂಗಮ್ಮ, ಸ್ವಲ್ಪ ನೀರ್ ತನ್ನಿ ಬೇಗ, ಅವಸರಿಸಿದ. ಸರಿ, ಈಗ್ಲೇ ತಂದೆ. ಗಂಗಮ್ಮ ಒಂದು ಲೋಟ ನೀರಿನೊಂದಿಗೆ ಬಂದಳು. ಮುಖದ ಮೇಲೆ ನೀರು ಚಿಮುಕಿಸಿದರೂ ಪ್ರಜ್ಞೆ ತಪ್ಪಿದ ಅನನ್ಯ ಮೇಲೆ ಏಳಲಿಲ್ಲ. ಗೌತಮಪ್ಪವ್ರೇ, ಇದೇನಾಯ್ತು? ಬೇಗ ಅಮ್ಮೋರನ್ನ ಆಸ್ಪತ್ರೆಗೆ ಕರ್ಕೊಂಡು ನಡೀರಿ, ಮನೆ ಕಡೆ ನಾನ್ ನೋಡ್ಕೋತೀನಿ. ಗಂಗಮ್ಮನ ಮಾತಿಗೆ ಸರಿ ಎಂದು ತಲೆ ಅಲ್ಲಾಡಿಸಿ ಅನನ್ಯಾಳನ್ನು ಅನಾಮತ್ತಾಗಿ ತನ್ನ ತೋಳಲ್ಲಿ ಬಂಧಿಸಿ ಕಾರಿನೆಡೆಗೆ ನಡೆದ ಗೌತಮ್. ಯಾರು ನೀ ನನಗೆ? ಮರಳುಗಾಡಲ್ಲಿ ಹೂವು ಅರಳಿದಂತೆ, ಬೇಸಿಗೆಯ ಬಿಸಿಲಲ್ಲಿ ಮಳೆಯಾಗಿ ತಂಪೆರೆದಂತೆ, ಒಂಟಿ ಜೀವಕ್ಕೆ ಜಂಟಿಯಾಗಲು ಬಂದ ಯಾರು ನೀ ನನಗೆ? ಗೌತಮ್ ಮನದಲ್ಲೇ ಬೇಡುತ್ತಿದ್ದ. ದೇವರೇ, ಅನನ್ಯಾಗೆ ಏನೂ ಆಗದೇ ಇರಲಿ, ನನ್ನುಸಿರು ಅವಳು. ಏನೋ ಗೊತ್ತಿಲ್ಲ, ಯಾರೋ ಗೊತ್ತಿಲ್ಲದೆ ಇರೋಳನ್ನ ಇಷ್ಟು ಹಚ್ಕೊಂಡ್ಬಿಟ್ಟಿದ್ದೀನಿ. ಭಾವನೆಗಳ ಹಂಚಿಕೆ ಇಲ್ಲದೆ ಇರಬಹುದು ನಮ್ಮ ನಡುವೆ, ಆದರೆ ಕಣ್ಣಲ್ಲೇ ಕಾಡುವ ಈ ಪ್ರೀತಿಗೆ ಹೆಸರೇ ನೀಡಲಿನ? ನೀನಿಲ್ಲದೆ ಒಂದು ಕ್ಷಣ ಯುಗದಂತೆ ಭಾಸವಾಗುತ್ತದೆ. ನೀನು ಬೇಗ ಹುಷಾರಾಗೋ, ಆಮೇಲೆ ನಮ್ಮ ಮದುವೆ ವಿಷಯ ಹೇಳಿ ನನ್ನ ಪ್ರೀತಿಯನ್ನ ಹೇಳ್ತೀನಿ, ಗೌತಮ್ ಮನಸ್ಸಲ್ಲೇ ನಿರ್ಧರಿಸಿದ. ಅಷ್ಟರಲ್ಲಿ ಮನುಜ ನರ್ಸಿಂಗ್ ಹೋಮ್ ಬಂದಿತ್ತು. ಆಸ್ಪತ್ರೆ ತಲುಪುತ್ತಿದ್ದಂತೆ ಗೌತಮ್ ರಿಷಿಗೆ ಕರೆ ಮಾಡಿ ನಡೆದ ವಿಷಯವನ್ನು ತಿಳಿಸಿದ. ಇವನಿಗಾದರೂ ಯಾರಿದ್ದಾರೆ ಜೀವದ ಗೆಳೆಯ ರಿಷಿನ ಬಿಟ್ಟು? ಡಾಕ್ಟರ್ ಅಡ್ಮಿಟ್ ಮಾಡಿಸಿಕೊಂಡು ಡ್ರಿಪ್ಸ್ ಕೊಡ್ತಾ ಇದ್ರು. ಆತುರದಿಂದ ಬಂದ ರಿಷಿ, ಏನು ಇದೆಲ್ಲ, ಹೇಗಾಯ್ತು? ಗೊತ್ತಿಲ್ಲ ಕಣ, ಮಾಂಗಲ್ಯ ನೋಡಿ ಅಪ್ಸೆಟ್ ಆಗಿದ್ದಾರೆ, ಪ್ರಶ್ನೆ ಮಾಡ್ತಾ ಇದ್ರು, ಸಡನ್ ಆಗಿ ಹೀಗಾಯಿತು. ಗೆಳೆಯನ ಮಾತಿಗೆ ಉತ್ತರಿಸಿದ ಗೌತಮ್.
ನೀನೇನು ಹೇಳಿಲ್ಲ ಅಲ್ವಾ? ರಿಷಿ ಕೇಳಿದ. ಹ್ಞೂ ಎಂದು ತಲೆ ಅಲ್ಲಾಡಿಸಿದ ಗೌತಮ್. ರಿಷಿ, ಅವರ ಮೇಲೆ ನನಗೆ ಪ್ರೀತಿಯಾಗಿದೆ ಕಣೋ. ವಿಷಯ ಗೊತ್ತಾಗಿ ನನ್ನ ಬಿಟ್ಟು ಹೋದ್ರೆ ಊಹೆ ಮಾಡ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ. ನಾನೇ ತಾಳಿ ಕಟ್ಟಿದ್ದು ಅಂತ ಹೇಳಬೇಕು ಅನ್ಸುತ್ತೆ. ಕಾಣದ ಭಯ ಮಾತು ಹೊರಗೆ ಬರದಂತೆ ಗಂಟಲಲ್ಲೇ ಉಳಿಯುತ್ತೆ. ಏನ್ ಮಾಡಲಿ? ಗೆಳೆಯನ ಪರಿಸ್ಥಿತಿಗೆ ರಿಷಿ ಮೂಕನಾಗಿ ಮರುಗುವುದು ಬಿಟ್ಟು ಬೇರೇನೂ ಮಾಡುವ ಸ್ಥಿತಿಯಲ್ಲಿ ಇರಲಿಲ್ಲ. ಅಷ್ಟರಲ್ಲಿ ಅಲ್ಲಿಗೆ ಬಂದ ಡಾಕ್ಟರ್, ನೋಡಿ, ನಿಮ್ಮ ಹೆಂಡತಿ 3 ತಿಂಗಳ ಗರ್ಭಿಣಿ, ಹುಷಾರಾಗಿ ನೋಡ್ಕೋಬೇಕು ಅವರನ್ನ, ತುಂಬ ವೀಕ್ ಆಗಿದ್ದಾರೆ, ಸ್ವಲ್ಪ ಹೊತ್ತಿಗೆ ಪ್ರಜ್ಞೆ ಬರುತ್ತೆ, ಮನೆಗೆ ಕರ್ಕೊಂಡು ಹೋಗಬಹುದು ಅಷ್ಟು ಹೇಳಿ ಅಲ್ಲಿಂದ ಹೋದರು. ಗೌತಮ್ ಡಾಕ್ಟರ್ ಹೇಳಿದ ಮಾತು ಕೇಳಿ ಅಲ್ಲೇ ಕುಸಿದು ಕುಳಿತ. ಆದ ಆಘಾತಕ್ಕೆ ಮಾತುಗಳೇ ಬರಲಿಲ್ಲ. ರಿಷಿಗೆ ಏನು ಮಾಡಬೇಕೆಂದು ತೋಚದೆ ಗೆಳೆಯನ ಭುಜ ಹಿಡಿದ. ಮುಂದೆ ಗೌತಮ್ ಏನು ಮಾಡುತ್ತಾನೆ? ಅವನೇ ತಾಳಿ ಕಟ್ಟಿದ್ದು ಅಂತ ಹೇಳುತ್ತಾನ? ಅನನ್ಯ ಹೇಗೆ 3 ತಿಂಗಳ ಗರ್ಭಿಣಿಯಾದಳು? ಗೌತಮ್ ಕಟ್ಟಿದ ಆಶಾ ಗೋಪುರ ಕುಸಿಯುತ್ತದೆಯೇ? ಕಾಯ್ದು ನಿರೀಕ್ಷಿಸಿ. ಭಾಗ 2 ಮುಂದುವರಿಯುತ್ತದೆ. ಭಾಗ 2ರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.